ಮಾರ್ನಿಂಗ್, ನಮಸ್ಕಾರ ಕರ್ನಾಡು. ನಾನು ನಿಮ್ಮ RJ biker kannadiga. Time ಬಂದು 5:39. ಇವತ್ತು ಫುಲ್ಲು ಜೋಶಲ್ಲಿದ್ದೀನಿ ನಾನು. ಯಾಕಂದರೆ ಇವತ್ತು ಊರಿಗೆ ಹೋಗ್ತಾಯಿದ್ದೀನಿ ಗಣೇಶನ ಹಬ್ಬಕ್ಕೆ. ನಾನು ಮತ್ತು ನಮ್ಮಪ್ಪ ಬೈಕಲ್ಲಿ ಹೋಗ್ತಾಯಿದ್ದೀವಿ. ನಮ್ಮಮ್ಮ ಬಸ್ಸಲ್ಲಿ ಬರ್ತಾಯಿದ್ದಾರೆ. ಅವ್ರಿಗೆಲ್ಲ ಲಗೇಜು ಬ್ಯಾಗ್ಗಳೆಲ್ಲ ಅಲ್ಲಿ ಹಾಕ್ಸ್ಬಿಟ್ಟು ನಾನು, ನಮ್ಮಪ್ಪ ಮತ್ತು ಪಟಾಕಿ ಬಾಕ್ಸ್ನ ತೊಗೊಂಡು ಊರಿಗೆ ಹೋಗ್ತಾಯಿದ್ದೀನಿ ನಾನು. ಬೇರೆ ಎಲ್ಲ ಲಗೇಜ್ ಬ್ಯಾಗ್ಗಳೆಲ್ಲ ಬಟ್ಟೆ ಗಿಟ್ಟೆ ಎಲ್ಲ ನಮ್ಮ ಅಮ್ಮನೇ ತೊಗೊಂಬರ್ತಾವ್ರೆ ಬಸ್ಸಲ್ಲಿ. ಅವರು ಊರಿಗೆ ಬಂದು ಇಳಿಯೋಷ್ಟೊತ್ತಿಗೆ ನಾವು ಊರಿಗೋಗಿ ಅವ್ರನ್ನ ಪಿಕಪ್ ಮಾಡೋಕ್ಕೆ ಮತ್ತೆ ಬರಬೇಕು, ಅವ್ರನ್ನ ಕರ್ಕೊಂಡು ಹೋಗೋಕ್ಕೆ. ಅರ್ಲಿ ಮಾರ್ನಿಂಗ್ ಬೇಗ ಬಿಟ್ಟಿದ್ದೀನಿ. ಬೆಳಗಿನ ಜಾವ ರೈಡ್ ಮಾಡ್ತಾ ಇರೋದು. ಇಲ್ಲಿಂದ ನಮ್ಮೂರು ಬಂದು ಹೆಚ್ಚು ಕಮ್ಮಿ ಅಂದರೂ ಎಷ್ಟು 210 ಕಿಲೋಮೀಟ್ರ್ ಹತ್ತತ್ರ ಆಗುತ್ತೆ. ಚಿತ್ರದುರ್ಗ ಡಿಸ್ಟಿಕ್ಕು, ಹೊಸದುರ್ಗ. ಎಲ್ಲ ಊರುಗಳ್ಗೆ ಹೋಗ್ತಾ ಇದ್ದಾರೆ ಇವತ್ತೇ ಬೆಳಗ್ಗೆ ಬೆಳಗ್ಗೆನೆ ಎಲ್ಲರೂ ಎದ್ದು. ನಾವು ಅದಕ್ಕೇನೆ ಬೇಗನೆ ಬಿಟ್ಬಿಟ್ರೆ ಆರಾಮಾಗಿ ಬಿಸಿಲು ಹತ್ತೋಷ್ಟೊತ್ತಿಗೆ ಊರಿಗೆ ಹೋಗಿ ಸೇರ್ಕೋಬೋದು. ಅದು ಬೇರೆ ಪಟಾಕಿ ಬಾಕ್ಸ್ ಬೇರೆ ಐತೆ ಹಿಂದೆ, ಅದು ಬೇರೆ ತುಂಬ ಇದೆ ಪಟಾಕಿ. ಬಿಸಿಲು ಅಲ್ಲಿ ಪಟಾಕಿ ಆಚೆ ತೊಗೊಂಡೋಗೋದು ಸೇಫ್ ಅಲ್ಲ ಅಂದ್ಬಿಟ್ಟು ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಹೊರಟ್ಬಿಡ್ತಾ ಇದ್ದೀವಿ. ಈಗ ನೆಲಮಂಗಲ ಹತ್ತತ್ರ ಬಂದಿದ್ದೀನಿ ನಾನು. ನಿಧಾನಕ್ಕೆ ಬೆಳಕಾಗ್ತಾ ಇದೆ. ಆಲ್ಮೋಸ್ಟ್ ತುಮಕೂರು ಹತ್ತತ್ರ ಬಂದಿದ್ದೀನಿ. ತುಮಕೂರು ರೋಡಲ್ಲಿ ಏನಂದರೆ ದೊಡ್ಡ ಪ್ರಾಬ್ಲಮ್ಮು ಈ ಟ್ರಕ್ಗಳದೇ ಪ್ರಾಬ್ಲಮ್ಮು. ಹೆವಿ ದೊಡ್ಡ ದೊಡ್ಡ ಟ್ರಕ್ಗಳು ಇಷ್ಟ ಬಂದಂಗೆ ಬಂದ್ಬಿಡ್ತಾರೆ. ತುಮಕೂರು ರೋಡಲ್ಲಿ ಯಾವುದೇ ರೈಡರ್ ನೋಡಿ, ಯಾವುದೇ ರೈಡರ್ ಹೋಗ್ಬೇಕಾದ್ರೂ ತುಮಕೂರು ರೈಡಲ್ಲಿ ರೈಡ್ ಮಾಡಬೇಕಾದ್ರೆ ಹುಷಾರಾಗಿ ಹೋಗಿ. ಡಿವೈಡ್ರ್ಗಳು ಅಲ್ಲಲ್ಲೇ ಅಲ್ಲಲ್ಲೇ ಬಿಟ್ಬಿಟ್ಟಿದ್ದಾರೆ, ಹೆಂಗ್ ಬೇಕು ಹಂಗೆ ನುಗ್ಬಿಡ್ತಾರೆ ಸಡನ್ನಾಗಿ ದೊಡ್ಡ ದೊಡ್ಡ ಟ್ರಕ್ಗಳು. ಟಾಪ್ ಸ್ಪೀಡಲ್ಲಂತೂ ಇರ್ಲಿಕ್ಕೆ ಹೋಗ್ಬೇಡಿ, ಹೆವಿ ಡೇಂಜರು ಸ್ಪೀಡು. ಯಾವಾಗ ಹೆಂಗೆ ತಿರುಗ್ತಾರಂತಲೇ ಗೊತ್ತಾಗಲ್ಲ. ನೋಡಿ, ಈ ಥರ ಹೋಗ್ತಾ ಇರ್ತಾರೆ, ಇಷ್ಟ ಬಂದಂಗೆ ತಿರುಗಿಸ್ಬಿಡ್ತಾರೆ ಸಡನ್ನಾಗೇನೆ. ತುಮಕೂರು ರೋಡಲ್ಲಿ ಹೆವಿ ಡೇಂಜರ್ ಅಂದರೆ ಟ್ರಕ್ ಹೊಡೆದೆ. ಮತ್ತು ಆ ಕ್ರಾಸಿಂಗ್ ಮಾಡ್ಬೇಕಾದ್ರೂ ಅಷ್ಟೇ ಯೂ ಟರ್ನ್ ಹಾಕ್ತಾರೆ. ಲಾಂಗು ಟರ್ನ್ ಮಾಡಬೇಕಾಗಿರೋದ್ರಿಂದ ದೊಡ್ಡ ದೊಡ್ಡ ಗಾಡಿಗಳು ಸಡನ್ನಾಗಿ ತಿರುಗಿಸ್ಬಿಡ್ತಾರೆ. ಯಾವಾಗಲೂ ಸ್ಪೀಡ್ ಲಿಮಿಟ್ ಕಮ್ಮಿಲೇ ಇರಿ. ನೋಡಿ, ಇಂಡಿಕೇಟ್ರ್ ಹಾಕ್ಬಿಟ್ಟು ಈ ಕಡೆ ಬರ್ತಾನೆ ಆ ಕಡೆ.
ಆಗ್ತೈತಾ ಕುತ್ಕೊಳ್ಳೋಕ್ಕೆ? ಅಲ್ಲೆಲ್ಲರೂ ನಿಲ್ಲಿಸ್ತೀನಿ ಬಾ, ಒಂದು ಕಾಫಿ ಗೀಫಿ ಕುಡ್ಕೊಳ್ಳೋಣ. ನನಗಂತೂ ತೊಡೆಗಳೆಲ್ಲ ನೋವು ಬಂದ್ಬಿಡ್ತವೆ. ಆ ಬಾಕ್ಸು ತುಂಬ ದೊಡ್ಡದಿದೆ ಗುರು, ಹೆವಿ ದೊಡ್ಡದಿದೆ. ಹಿಂದೆ ಟಾಪ್ ಬಾಕ್ಸ್ ಏನಾರು ಇದ್ದಿದ್ರೆ ಅದ್ರ ಮೇಲೆ ಇಟ್ಬಿಟ್ಟು ಕಟ್ಬಿಡ್ಬೋದಾಗಿತ್ತು. ಟಾಪ್ ಬಾಕ್ಸ್ ಬೇರೆ ಹಾಕ್ಸಿಲ್ಲ, ಅದನ್ನು ಹಾಕ್ಸೋಕ್ಕೆ ಇನ್ನೊಂದು ಸ್ವಲ್ಪ ಖರ್ಚು ಮಾಡಬೇಕು. ಅದ್ರ ಕತೆ ಆಮೇಲೆ ಇನ್ನೊಂದು ವೀಡಿಯೋ ಮಾಡೋಕ್ಬೇಕಾಗುತ್ತೆ. ನಮ್ಮ ಅಮ್ಮ ಬೈಕ್ಗೆ ಆಕ್ಸೆಸರೀಸ್ ಹಾಕ್ಸಿರೋದು ಬಗ್ಗೆ ನಮ್ಮ ಅಮ್ಮ ಹೆಂಗೆ ಬೈಯುತ್ತೆ ಅಂತ. ಗೋಪುರಗೆ ಹಿಂಗೆ, ಇನ್ನು ಬೈಕ್ ಆಕ್ಸೆಸರೀಸ್ ಹಾಕ್ಸ್ಬಿಟ್ರೆ ಮುಗ್ದೇ ಹೋಯ್ತದೆ, ಮನೆಗೆ ಸೇರಿಸಲ್ಲ ನನ್ನ. ಹಂಗೆ ನೋಡಿದ ತಕ್ಷಣ ರಿಟರ್ನ್ ನಡಿ ಹೋಗ್ತಾರೆ ಮಗನೇ ಆಚೆ ನೀನು ಅಂದ್ಬಿಡ್ತದೆ ನಮ್ಮಮ್ಮ. ಇಲ್ಲ ಪರ್ಕೆ ಪರ್ಕೆ ತಗೊಂಡು ಪೂಜೆ ಮಾಡ್ಬಿಡ್ತದೆ. ತುಮಕೂರು ಏನು ನಿಶಬ್ದವಾಗಿದೆ ಅಪ್ಪ, ಸೈಲೆಂಟಾಗಿ. ಅದೇ ನಮ್ಮ ಬೆಂಗಳೂರಂತೂ ಫುಲ್ ಸೌಂಡು, ಹಾವಳಿ ಹಾವಳಿ. ತುಮಕೂರು ತುಂಬ ಕ್ಲೀನಾಗೂ ಇದೆ ಮತ್ತು ಸೈಲೆಂಟಾಗೂ ಇದೆ. ಬೆಂಗಳೂರು ಯಾಕೆ ಈ ಥರ ಇಲ್ಲ? ಬೆಂಗಳೂರು ಹೆಂಗೆ ಇದ್ದರೆ ಚೆನ್ನಾಗಿರೋದು ಅಲ್ವಾ? ಬೆಂಗಳೂರಲ್ಲಂತೂ ಒಂದೊಂದು ಚಿಕ್ಕ ಚಿಕ್ಕ ಸರ್ಕಲ್ಗೂ ಸಿಗ್ನಲ್ ಮಾಡಾಕ್ಬಿಟ್ಟವ್ರೆ.
A few moments later.
ನಮ್ಮಮ್ಮ ತುಮಕೂರು ಯಪ್ಪ. ಆ ಹಾ ಹಾ, ಇದೇ ಕಣಪ್ಪ ಬಾಕ್ಸು ಪಟಾಕಿದು. ನೋಡಿ, ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಹಾಕ್ಸಿದ್ದೀನಿ, RJ biker Kannadiga. ಮತ್ತು ಇದು ನಮ್ಮ ಅಪ್ಪು ಬಾಸ್. ಹೆಂಗಿದೆ ಗಾಡಿ? ಸ್ವಲ್ಪ ನಿಲ್ಲಿಸಿದ್ದಕ್ಕೆ ಏನೋ ಒಂಥರ ಸಮಾಧಾನ ಅಪ್ಪ. ಬೆಂಗಳೂರಿಂದ ಚೇಚ್ಕೊಂಬಂದ್ಬಿಟ್ಟಿದ್ದೆ. ಇಲ್ಲೇ ತುಮಕೂರಿಂದ ಮುಂದೆ ಒಂದು 10 ಕಿಲೋಮೀಟ್ರ್ 15 ಕಿಲೋಮೀಟ್ರ್ ಮುಂದೆ ಒಂದು ಸ್ಟಾಪ್ ಮಾಡಿದ್ದೀನಿ. ಒಂದೇ ಸಮ ಬಂದಿದ್ದೀನಿ, ಎಲ್ಲ ನೋವ್ತಾ ಇತ್ತು. ಈಗ ಸ್ವಲ್ಪ ಫ್ರೀ ಆಗಿದೆ ಬಾಡಿ. ಒಂದೇ ಇದರಲ್ಲಿ ಗಾಡಿ ಹೊಡಿತಾ ಇದ್ರೆ ಅದು ಹೆವಿ ಹಿಂಸೆ ಆಗುತ್ತೆ ಗುರು. ಈ ನೋವು ಕಡೆ ಎಲ್ಲ ನೋವ್ತಾ ಕೂತ್ಕೊಳ್ಳುತ್ತೆ ಆಮೇಲೆ. ಇನ್ನು ಗುಬ್ಬಿ, ನಿಟ್ಟೂರು ತುಂಬ ಹೋಗ್ಬೇಕಿನ್ನು. ಇವಾಗ ಬರೀ 84 ಕಿಲೋಮೀಟ್ರ್ ಬಂದಿದ್ದೀವಿ. ಇನ್ನೂ ಎಷ್ಟು ಕಿಲೋಮೀಟ್ರ್ ಹೋಗ್ಬೇಕು? 100 ಕಿಲೋಮೀಟ್ರ್ ಹೋಗ್ಬೇಕು ಇನ್ನೂ.
ರೋಡ್ ಮಾತ್ರ ಚೆನ್ನಾಗಿದೆ ತುಮಕೂರಿಂದ ನಮ್ಮೂರಿಗೆ. ಆದರೆ ಅಲ್ಲಲ್ಲಲ್ಲಿ ಸ್ವಲ್ಪ ರೋಡ್ ಚೆನ್ನಾಗಿಲ್ಲ. ಇನ್ನು ಮಿಕ್ಕಿದ್ದೆಲ್ಲ ರೋಡ್ ಸೂಪರಾಗಿದೆ, ಫ್ರೀ ಆಗಿರುತ್ತೆ, ಗಾಡಿಗಳು ಕಮ್ಮಿ. ನೋಡಿ ಹಿಂಗೆ ಗುಂಡಿಗಳು ಜಾಸ್ತಿ, ಅಯ್ಯೋ ಈ ಥರ ರೋಡ್ಗಳು ಜಾಸ್ತಿ. ಆದ್ರೂ ಈ ರೋಡ್ಗೂ ಟೋಲ್ ಇಸ್ಕೊತವ್ರಪ್ಪ. ಇದು ನಮ್ಮ ಕರ್ನಾಟಕ ಅಂದರೆ ನೋಡಿ, ಇಂಥ ರೋಡ್ಗೂ ಟೋಲ್ ಇಸ್ಕೊತವ್ರೆ. ಎರಡೆರಡು ಅಂಶ ಆ ಕಡೆ ಬಿಟ್ಟರು ಅಂದರೆ ಈ ಕಡೆನೇ ಬಿಟ್ಟವ್ರೆ ನೋಡಿ. ಆ ಕಡೆ ನೈಸ್ ರೋಡ್ ಥರ ಮಸ್ತಾಗಿದೆ ರೋಡು, ಪೀಸಾಗಿ. ನೋಡಿದ್ರೆ ಈ ರೋಡಲ್ಲಿ ಹೋಗ್ಬೇಕು, ಈ ರೋಡ್ಗೆ ಹೋಗೋಕ್ಕೂ ಟೋಲಿಗೆ ಕಟ್ಟಬೇಕೀಗ. ಆ ಥರ ಮಾಡಿಬಿಟ್ಟವ್ರೆ ಪರಿಸ್ಥಿತಿ. ಆಗಿನ ಕಾಲದಲ್ಲಿ ಹೇಳಿದ್ರಂತೆ, ಹೋಗೋ ದಾರಿಗೂ ಶುಲ್ಕ ಕಟ್ಟಬೇಕು, ಕುಡಿಯೋ ನೀರಿಗೂ ಶುಲ್ಕ ಕಟ್ಟಬೇಕಂತ. ಹಂಗಾಗಿದೆ ಪರಿಸ್ಥಿತಿ. ನಾವು ಈ ಗುಬ್ಬಿ ಕಡೆ ಹೋಯ್ತಾ ಲೆಫ್ಟ್ ಸೈಡಲ್ಲಿ ಒಂದು ದೇವಸ್ಥಾನ ಇದೆ ಬಸವಣ್ಣಂದು. ನೋಡಿ ಇದೆ, ಕಾಣಿಸ್ತಾ ಇದೆಯಾ? ತುಂಬ ನಾನು ಯೂಟ್ಯೂಬಲ್ಲೇ ನೋಡಿದ್ದೆ ಇದ್ರ ಬಗ್ಗೆ, ಈ ದೇವಸ್ಥಾನ ಬಗ್ಗೆ ವೀಡಿಯೋ ಮಾಡಾಕಿದ್ರು. ಚೆನ್ನಾಗಿದೆ ದೇವಸ್ಥಾನ ಇದು. ಏನೋ ಬರೀ ಗಂಟೆಗಳೇ ಕಟ್ಟಿದ್ದಾರೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಇದು ಹೊಡಿತೈತೆ ಈಗ. ರೋಡ್ ಮಾತ್ರ ಪೀಸಾಗೈತೆ. ಒಳ್ಳೆ ಸಾಂಗ್ ಹಾಕೊಂಡು ಹೋಯ್ತಾ ಇದ್ರೆ ರೋಡಲ್ಲಿ ಮಸ್ತಾಗಿರುತ್ತೆ. ಅಣ್ಣ ನೀನೇನಣ್ಣ ಹಿಂಗ್ ಬರ್ತಾ ಇದೀಯಾ? ಆದ್ರೆ ನೀನೇ ಸೈಡ್ಗೆ ಹೋಗು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಗೋಪಾಲ್ ಮಕ್ಕಳು ಸುಮ್ಮನೆ ಗಾಡಿ ಇದಾವೆ ಅಂದ್ಬಿಟ್ಟು ಹೆಂಗ್ ಬೇಕು ಹಂಗೆ ನುಗ್ತಾರೆ. ಮುಂದೆ ಯಾವನ್ ಬರ್ತಾನೆ, ಮುಂದೆ ಏನ್ ನಡೀತದೆ ಏನು ಯೋಚನೆ ಮಾಡಲ್ಲ. ಯಾವನ್ ಅಡ್ಡ ಬಂದ್ರೆ ಏನ್ ಮಾಡೋದು ಅಂತ. ಹಾಯ್ ಗೂಬೆ ನನ್ ಮಕ್ಳು ಸುಮ್ಮನೆ ಹೆಂಗ್ ಬೇಕು ಹಂಗೆ ನುಗ್ಗೋದು. ಒಬ್ಬ ನುಗ್ದ ಅಂದ್ರೆ ಅವನ ಹಿಂದೆ ಇನ್ನೊಂದ್ ಇಬ್ರು ನುಗ್ಗೋದು. ಇಕ್ಕಿದ್ರೆ ಇಬ್ರು ಇಕ್ಕೊಂಡು ಹೋಗ್ಬಿಡೋಣ ಆ ಕಡೆಗೆ ಅಂತ. ಹೋಗೋನ್ ಹೋಗ್ತಾನೆ ಹೆಂಗಿದ್ರೆ. ನನಗೆ ಅರ್ಥ ಮಾಡ್ಕೋಬೇಕು ಸ್ವಲ್ಪ ಕಾರ್ ಓಡಿಸ್ಬೇಕಾರೆ. ಏಯ್ ಏನ್ ಬೇಗನೆ ಹೋಗ್ಬೇಕಾ? ಅದೇ ಬೇರೆ ಕಡೆ ಬೇಗ ಹೋಗ್ಬೇಕಾಗುತ್ತೆ ಅಷ್ಟೇ ಹೋಗ್ಬೇಕಾದ್ರೆ. ಏನೇನ್ ಮಕ್ಕಳಪ್ಪ. ಅಂತೂ ಇಂತೂ ಊರು ತಲುಪೋ ಟೈಮ್ ಬಂತು.
ನನ್ನ ಈ ಜರ್ನಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಂಟರ್ಟೈನ್ಮೆಂಟ್ ಇರುತ್ತೆ. ಈ ಜರ್ನಿದು ಒಂದು ವಿಡಿಯೋ ಅಷ್ಟೇ. ಬಸಣ್ಣ ಬಾಯಿಗೆ ಬರ್ಸಿದಲ್ಲಣ್ಣ. ಈ ಜರ್ನಿ ವಿಡಿಯೋ ಜಸ್ಟ್ ಅಲ್ಲಿಂದ ಬೆಂಗಳೂರು To ಊರು, ರೋಡಲ್ಲಿ ಏನಾಯಿತು ಅದು ಇದು ಮಾಮೂಲಿ ನಾರ್ಮಲ್ ವೀಡಿಯೋ ಥರ ಮಾಡಿದ್ದೀನಿ ಅಷ್ಟೇ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, RJ biker kannadiga ಅಂತ. ಇನ್ಸ್ಟಾದಲ್ಲೂ RJ biker kannadiga ಅಂತಲೇ ಇದೆ, ಮೆನ್ಷನ್ ಮಾಡ್ತೀನಿ, ಫಾಲೋ ಮಾಡಿ. ಫಾಲೋ ಮಾಡಿಬಿಟ್ಟು ಅನ್ಫಾಲೋ ಮಾಡೋದು ಮಾಡಬೇಡಿ ಪ್ಲೀಸ್. ಏನೋ ಗೊತ್ತಿಲ್ಲ, ತುಂಬ ಜನ ಹಂಗೆ ಮಾಡ್ತಾರೆ, ಫಾಲೋ ಮಾಡ್ತಾರೆ, ಅನ್ಫಾಲೋ ಮಾಡ್ತಾರೆ. ಏನು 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 ಸಿಗುತ್ತೆ ಅದರಲ್ಲಿ? ಹೌದು, ಮಾಡಬೇಡಿ ಆ ಥರ ಎಲ್ಲ. ಸಿಗ್ತೀನಿ ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ. Okay friends, bye.